ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C ಬಿಯ ಮುಂದಿನ ಪಂದ್ಯ ಯಾರ ವಿರುದ್ಧ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇಲ್ಲಿದೆ ನೋಡಿ ಸಂಪೂರ್ಣವಾದ ಮಾಹಿತಿ. ನಿನ್ನೆ ಆರ್ ಸಿ ಬಿ ತಂಡ ಜಿ ಟಿ ವಿರುದ್ಧ ಸೋಲ್ತು. ಅಂದರೆ ನಾವು ಇದೀಗ ಮೂರು ಪಂದ್ಯದಲ್ಲಿ ಎರಡು ಪಂದ್ಯ ಗೆದ್ದು ಒಂದು ಪಂದ್ಯ ಸೋತ್ವಿ. ಹೀಗಾಗಿ ಆರ್ ಸಿ ಬಿ ತಂಡದ ಮುಂದಿನ ಪಂದ್ಯ ಯಾರ ವಿರುದ್ಧ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆರ್ ಸಿ ಬಿ ತಂಡದ ಮುಂದಿನ ಪಂದ್ಯ ಇರೋದು ಯಾರ ವಿರುದ್ಧ ಅಂತ ಕೇಳ್ತಾ ನೋಡ್ಬೋದು. ಇನ್ನು ಸೆವೆಂತ್ ಏಪ್ರಿಲ್ಗೆ ನಾವು Mumbai indians ತಂಡವನ್ನು ವಾಂಖೆಡೆ ಗ್ರೌಂಡ್ನಲ್ಲಿ ಸಾಯಂಕಾಲ ಏಳು ಮೂವತ್ತಕ್ಕೆ ಎದುರಿಸ್ತಾ ಇದ್ವಿ. ಬಟ್ ಈ ಒಂದು ಪಂದ್ಯ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಪಂದ್ಯ ಗೆದ್ದರೆ ನಾವು ಪಾಯಿಂಟ್ಸ್ ಟೇಬಲಲ್ಲಿ ಕೂಡ ನಂಬರ್ ಒನ್ ಆಗ್ಬೋದು. ಹೀಗಾಗಿ ಆರ್ ಸಿ ಬಿಯ ಮುಂದಿನ ಪಂದ್ಯ ಇರೋದು Mumbai indians ವಿರುದ್ಧ ನಾವು ಆಡ್ತೀವಿ. ಇದು ಏನಪ್ಪ ಅಂದರೆ ಆರ್ ಸಿ ಬಿಯ ನಾಲ್ಕನೇ ಪಂದ್ಯ ಈ ಒಂದು ಲೀಗ್ನಲ್ಲಿ ಅಂತಲೇ ಇಲ್ಲಿ ಹೇಳ್ಬೋದು. ಹಾಗೆ ನಿಮ್ಮ ಪ್ರಕಾರ ಆರ್ ಸಿ ಬಿ ಮುಂಬೈ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.